ಹಾಯ್ ಹಾಯ್, ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve very soon ನಿಮ್ಮ ಮುಂದೆ ಬರ್ತಾ ಇದೆ. ತುಂಬಾ ವಿಷಯಗಳಿದೆ ಮಾತನಾಡೋಕ್ಕೆ. Bigg Boss Kannada season twelve fun with contestant ಆಗಿರ್ಬೋದು, fun with Bigg Boss house ಇರ್ಬೋದು, ಫನ್ ವಿತ್ ವಾರದ ಕತೆ ಕಿಚ್ಚನ ಜೊತೆ ಇರ್ಬೋದು, ಹೀಗೆ ನಾನಾ ಥರದ ರಿವ್ಯೂ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡೋಣ, ನಿಮ್ಮ ಕೋಪ್ರೇಷನ್ ಹೇಗಿರುತ್ತೆ, ನಿಮ್ಮ ಸಪೋರ್ಟ್ ಹೇಗಿರುತ್ತೆ, ಹಾಗೆ ನಾನು ರಿವ್ಯೂ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ತುಂಬ ಸೀರಿಯಸ್ ಆಗಿ ಹೋಗ್ಬಿಟ್ರೆ ತುಂಬಾ ಬೋರ್ ಹೊಡೆಯುತ್ತೆ. Bigg Boss Kannada season twelve fun with ಆಯಿತಾ, ಫನ್ ವಿತ್ ಪ್ರೇಕ್ಷಕರು ಆಯಿತಾ. ನೀವು ಹಾಕುವ ಫನ್ನಿ ಕಮೆಂಟ್ಸನ್ನು ನಾನು ಓದ್ಬಿಟ್ಟು ನಿಮ್ಮ ಮುಂದೆ ತರ್ತೀನಿ. ಆ ಫನ್ನಿ ಕಮೆಂಟಲ್ಲಿ ನೀವು ಯಾರ ಹೆಸರು ಹಾಕಿರ್ತೀರ, ಯಾವ ಕಂಟೆಸ್ಟೆಂಟ್ ಹೆಸರು ಹಾಕಿರ್ತೀರ, ಆ ಕಂಟೆಸ್ಟೆಂಟ್ಗಳ ಬಗ್ಗೆ ನೀವೇನು ಕಮೆಂಟ್ ಮಾಡಿರ್ತೀರ ಅದನ್ನು ನಾನು ನಿಮ್ಮ ಮುಂದೆ ತರ್ತೀನಿ. ನಾನು ನಗ್ತೀನಿ, ನಿಮ್ಮನ್ನು ನಗಿಸ್ತೀನಿ. ಏಕೆಂತಂದರೆ ಈ ಫನ್ ವಿತ್ ಪ್ರೇಕ್ಷಕ ಆಯಿತಾ, Bigg Boss Kannada season twelve fun with ಪ್ರೇಕ್ಷಕ ಅನ್ನೋ ಒಂದು ಟೈಟಲಲ್ಲಿ ಪ್ರತಿದಿನ ವಿಡಿಯೋ ಬರುತ್ತೆ <laughs> Bigg Boss Kannada season twelve. ನೀವು ಫನ್ನಿಯಾಗಿ ಹಾಕು ಅಂದರೆ ಅಂದ ತಮಾಷೆಯಾಗಿ ಕ ಈ ಒಂದು ಸೀಸನಲ್ಲಿ ಬರುವಂಥ, ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಬರುವಂತಹ ಕಂಟೆಸ್ಟೆಂಟ್ಗಳ ಬಗ್ಗೆ ನೀವು ಹಾಕುವಂತಹ ಕಮೆಂಟ್ಸನ್ನು ನಾನು ಓದಿ ನಾನು ಕೂಡ ಮಜಾ ತಗೊಳ್ತೀನಿ, ನಿಮಗೂ ಕೂಡ ತಿಳಿಸ್ತೀನಿ. ನೀವು ಹಾಕುವ ಕಮೆಂಟು ಸೂಪರಾಗಿರಬೇಕು. ನೀವು ಹಾಕುವ comment Bigg Boss Kannada season twelve ಯಾವ ಕಂಟೆಸ್ಟೆಂಟ್ ಬಗ್ಗೆ, ಇವ್ರ ಬಗ್ಗೆ ನನಗೆ ಒಂಥರ ಫನ್ ಅನಿಸುತ್ತೆ, ಇವ್ರ ಬಗ್ಗೆ ನನಗೆ ಈ ಥರ ಅನಿಸುತ್ತೆ ಅಂತ ನೀವು ಫನ್ನಿಯಾಗಿ ಅವ್ರ ಬಗ್ಗೆ ಅವ್ರನ್ನ ವರ್ಣಿಸಿ ಆಯಿತಾ ನೀವು ಕಮೆಂಟ್ ಹಾಕಿದ್ರೆ ನಿಮ್ಮ ಕಮೆಂಟನ್ನು ನಾನು ಓದಿ ಪ್ರೇಕ್ಷಕರಿಗೂ ತಿಳಿಸ್ತೀನಿ. ಫನ್ ಮಾಡೋಣ, ತುಂಬ ಜಾಲಿಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ರಿವ್ಯೂ ವಿತ್ ಫನ್ ಜೊತೆ ಮುಂದೆ ತಗೊಂಡೋಗೋಣ. ಪ್ರೇಕ್ಷಕ ಅಂದರೆ Bigg Boss Kannada season twelve with ಪ್ರೇಕ್ಷಕ ಆಯಿತಾ. ನಿಮ್ಮ ಕಮೆಂಟಿಗೆ ನನ್ನ ಉತ್ತರ. ನೋಡೋಣ ಯಾರ್ಯಾರು ಫನ್ನಿಯಾಗಿ ಕಮೆಂಟ್ ಹಾಕ್ತೀರಾ, ಯಾರ್ಯಾರಿಗೆ Bigg Boss Kannada season twelve ಕಂಟೆಸ್ಟೆಂಟ್ಗಳ ಬಗ್ಗೆ ಏನೆಲ್ಲ ಒಪಿನಿಯನ್ ಇದೆ, ಅವ್ರು ಯಾರ್ಯಾರು ಬರಬೇಕು ಅಂದ್ಕೊಂತಿದ್ದೀರಾ, ಫನ್ನಿಯಾಗಿ ಕಮೆಂಟ್ ಹಾಕಿ. ಆ ಕಮೆಂಟನ್ನು ನಾನು ಓದಿ ನಿಮಗೆ ತಿಳಿಸ್ತೀನಿ. ಒಟ್ಟಾರೆಯಾಗಿ Bigg Boss Kannada season twelve with ಪ್ರೇಕ್ಷಕ, Bigg Boss Kannada season twelve with ವಾರದ ಕತೆ ಕಿಚ್ಚನ ಜೊತೆ, Bigg Boss Kannada season twelve with Bigg Boss contestant, ಹಿಂಗೆ ನಾನಾ ಥರದ ಆಯಿತಾ ವಿಡಿಯೋಸ್ಗಳನ್ನ ನಾನು ನಿಮ್ಮ ಮುಂದೆ ತರ್ತೀನಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ನೀವು ಕೊಡುವ ಸಪೋರ್ಟು ಆಯಿತಾ ಇನ್ನೂ ಜಾಸ್ತಿ ಇರಲಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bigg Boss Kannada season twelve ಬಗ್ಗೆ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ನ ನಾನು ನಿಮಗೆ ಕೊಡ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.